ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ರಾಷ್ಟ್ರೀಯ ಶಿಕ್ಷಣ ನೀತಿ ವಿರುದ್ಧ ಈಗ ತಮಿಳುನಾಡು ಸರ್ಕಾರ ಮತ್ತು ಅಲ್ಲಿನ ನಾಯಕರು ಯಾರಿರ್ತಾರೆ ಅವರು ಬೃಹತ್ತಾದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ನಾವು ಯಾವುದೇ ಭಾಷೆಯನ್ನು ವಿರೋಧಿಸಲ್ಲ, ಆದರೆ ಅದರ ಹೇರಿಕೆಯನ್ನು ವಿರೋಧಿಸುವಲ್ಲಿ ನಾವು ಯಾವಾಗಲೂ ದೃಢವಾಗಿರ್ತೇವೆ ಅನ್ನುವಂತಹ ಮಾತನ್ನು, ಅನ್ನುವಂತಹ ಎಚ್ಚರಿಕೆಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಹಿಂದಿ ಭಾಷೆಯನ್ನು ಹೇರುವ ಪ್ರಯತ್ನಕ್ಕಾಗಿ ಮಾತ್ರ ನಾವು NEPಯನ್ನು ವಿರೋಧ ಮಾಡ್ತಿಲ್ಲ, ಬದಲಾಗಿ ಅಧಿಕಾರ ಕೇಂದ್ರೀಕರಣ ಸೇರಿದಂತೆ ಅಂತಹ ಹಲವಾರು ಕಾರಣಗಳಿಗಾಗಿಯೂ ಸಹ ನಾವು NEPಯನ್ನು ವಿರೋಧ ಮಾಡ್ತಿದ್ದೀವಿ. ಇದು ನಮಗೆ ವಿರೋಧಿ ನೀತಿಯಾಗಿರುವಂಥದ್ದು, ಇದು ವಿದ್ಯಾರ್ಥಿಗಳನ್ನು ಶಾಲೆಗಳಿಂದ ದೂರ ಇಡುತ್ತೆ ಅಂತ ತಮಿಳುನಾಡಿನ CM Stalin ಹೇಳಿದ್ದಾರೆ. ಇನ್ನು ಕರ್ನಾಟಕದ ಮಟ್ಟಿಗೆ NEP ವಿರೋಧಿ ಹೋರಾಟಗಳು ಒಂದು ಮಟ್ಟದಲ್ಲಿ ನಡೀತಾನೆ ಬರ್ತಿದ್ದಾವೆ. ಸಾಲದಕ್ಕೆ 2024-25ನೇ ಸಾಲಿನಲ್ಲಿ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೈ ಬಿಡ್ತೀವಿ ಅಂತ CM Siddaramaiah ಅವರು ಭರವಸೆಯನ್ನು ನೀಡಿದರು. ಅಷ್ಟಕ್ಕೂ ಈ ರಾಷ್ಟ್ರೀಯ ಶಿಕ್ಷಣ ನೀತಿ NEP ಅಂದರೆ ಏನು, ಅದು ದಕ್ಷಿಣ ಭಾರತದ ಮೇಲೆ ಬೀರುವಂತಹ ಪರಿಣಾಮಗಳೇನು, NEP ಹಿಂದಿರುವಂತಹ ಕುತಂತ್ರಗಳೇನು, ಯಾಕೆ BJP RSS ಈ ನೀತಿಯನ್ನು ವಿರೋಧಿಸೋದರ ಬದಲಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಈ ಎಲ್ಲ ವಿಷಯಗಳ ಬಗ್ಗೆ ಚಿಕ್ಕದಾಗಿ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡೋಣ ಈ ಒಂದು ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನೀವಿನ್ನು ಪೀಪಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಭಾರತ ಒಂದು ಒಕ್ಕೂಟ ರಾಷ್ಟ್ರ, ಅಂದರೆ ಹಲವು ರಾಜ್ಯಗಳು ಸೇರಿ ಒಂದು ದೇಶ ಆಗಿರುವಂಥದ್ದು. ಇದನ್ನು ನಾವು ಪ್ರತಿ ಬಾರಿ ಹೇಳ್ತಾನೆ ಬಂದಿದ್ದೀವಿ, ಈಗಲೂ ಹೇಳ್ತಿದ್ದೀವಿ. BJPಗೆ ಈ ಒಂದು ವಿಚಾರ ಅರ್ಥ ಆಗೋ ತನಕ ನಾವು ಹೇಳ್ತಾನೆ ಇರ್ತೀವಿ. ಆಡಳಿತಾತ್ಮಕವಾಗಿ ಪ್ರತಿ ರಾಜ್ಯಕ್ಕೂ ಅದರದೇ ಆದಂತಹ ಸ್ಥಾನಮಾನಗಳು ಇದ್ದಾವೆ. ಹಾಗಾಗಿನೇ ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅತ್ಯುನ್ನತ ಮಾದರಿ ರಾಷ್ಟ್ರವಾಗಿ ಹೊರಹೊಮ್ಮಿರೋದು, ಎಲ್ಲ ರಾಷ್ಟ್ರಗಳಿಗೂ ಒಂದು ಕೈ ಮೇಲೆ ನಿಂತಿರುವಂಥದ್ದು. ಇಲ್ಲಿ ಅಧಿಕಾರ ಕೇಂದ್ರೀಕರಣ ಅಥವಾ ಯಾವುದೇ ಸರ್ವಾಧಿಕಾರಿ ನಡವಳಿಕೆಗಳೇನಿದಾವೆ ಅವುಗಳಿಗೆ ಇಲ್ಲಿ ಜಾಗ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಸುಮಾರು ಬಾರಿ ಈ ಒಕ್ಕೂಟ ವ್ಯವಸ್ಥೆಯ ತತ್ವಗಳನ್ನೇ ಬುಡಮೇಲು ಮಾಡುವಂತಹ ಕಾನೂನುಗಳನ್ನು ರೂಪಿಸ್ತಾ ಬಂದಿದೆ. ಇದರಿಂದ ರಾಜ್ಯಗಳ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಹಾಗೂ ಆಡಳಿತಾತ್ಮಕ ವಿಚಾರಗಳೇನಿದಾವೆ ಅವುಗಳೆಲ್ಲವಕ್ಕೂ ಸಹ ಏಟು ಬೀಳ್ತಲೇ ಇದೆ. ಇದೇ ರೀತಿಯ ಮತ್ತೊಂದು ನೀತಿ ಅಂದರೆ ಅದು NEP, ರಾಷ್ಟ್ರೀಯ ಶಿಕ್ಷಣ ನೀತಿ. ಈ ನೀತಿಯಿಂದಾಗಿ ರಾಜ್ಯದ ಶಿಕ್ಷಣ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ಹಿಡಿತ ಆರಂಭ ಆಗತ್ತೆ. ನಮ್ಮ ರಾಜ್ಯದ ಒಳಗೆ ಕಡ್ಡಿ ಅಲ್ಲಾಡಿಸುವಂಥ ಕೆಲಸನೇ ಇದು. ಇದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಕೆಲಸ ಅಲ್ಲ ಅಂತ ನಾವು ಒಕ್ಕೊರಲಿನಿಂದ ಹೇಳ್ಬೋದು. ಇದು ಕೇವಲ ಶಿಕ್ಷಣ ವ್ಯವಸ್ಥೆಯನ್ನಲ್ಲ, ರಾಜ್ಯದ ಉದ್ಯೋಗಗಳ ಪಾಲನ್ನು ಸಹ ಇವರು ಉತ್ತರ ಭಾರತಕ್ಕೆ ಶಿಫ್ಟ್ ಮಾಡ್ತಾರೆ. ದಕ್ಷಿಣ ರಾಜ್ಯಗಳ ಪಾಲಿಗೆ ಸಾಮಾಜಿಕ ನ್ಯಾಯವನ್ನೇ ಸಾಯಿಸಿ ಬಿಡುವಂತಹ ಪ್ಲಾನ್ ಇದು. ಇದೇ ಕಾರಣಕ್ಕೆ ತಮಿಳುನಾಡು ಈ ನೀತಿಯನ್ನು ತೀವ್ರವಾಗಿ ವಿರೋಧಿಸ್ತಲೇ ಬಂದಿದೆ ಮತ್ತು ಈಗಲೂ ಸಹ ವಿರೋಧಿಸ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರ ಮಾತ್ರ ಒಮ್ಮೊಮ್ಮೆ ನಾವು ರಾಜ್ಯಕ್ಕೆ ಕೊಡಬೇಕಿರೋ ಹಣದ ಪಾಲನ್ನು ನಿಲ್ಲಿಸ್ತೀವಿ ಅಂತ ಹೆದರ್ಸ್ತಾನೆ ಬರ್ತಾ ಇದೆ. ಅಥವಾ ಇನ್ನೊಂದು ಮಟ್ಟದಲ್ಲಿ ಯೋಚನೆ ಮಾಡೋದಾದ್ರೆ, ನೋಡೋದಾದ್ರೆ, ಈ ನೀತಿಯನ್ನು ನೀವು ಜಾರಿ ಮಾಡಿದರೆ ಇಷ್ಟು ಕೋಟಿ ಹಣ ನಿಮ್ಮ ರಾಜ್ಯಕ್ಕೆ ಕೊಡ್ತೀವಿ ಅನ್ನುವಂಥ ಆಮಿಷವನ್ನು ಸಹ ಇವರು ಕೊಡ್ತಾ ಬಂದಿದ್ದಾರೆ. ಇದೊಂದು ಕುತಂತ್ರ ನೀತಿಯನ್ನು ಇವರು ಅನುಸರಿಸ್ತಾ ಬರ್ತಿದ್ದಾರೆ ಅಂತ ಹೇಳ್ಬೋದು. ಆದರೆ ಭಾಷಾ ಪ್ರೇಮದ ವಿಚಾರದಲ್ಲಿ ಸದಾ ಕಟಿಬದ್ಧವಾಗಿ ಹೋರಾಟ ಮಾಡ್ತಾ ಬಂದಿರುವಂತಹ ತಮಿಳುನಾಡು ಕೇಂದ್ರ ಸರ್ಕಾರಕ್ಕೆ ಸವಾಲಾಕಿ ನಿಂತ್ಕೊಂಡಿದೆ. ಅವರ ಹೆದರಿಕೆಗಳಿಗೆ ಜಗ್ಗದೆ ಬಗ್ಗದೆ ಆಮಿಷಗಳಿಗೂ ಸಹ ಇವರು ತಲೆಯನ್ನು ಕೆಡಿಸ್ಕೊಳ್ಳದೆ ಕೇಂದ್ರಕ್ಕೆ ಸಾಮಾಜಿಕ ನ್ಯಾಯದ ಪಾಠವನ್ನು ಹೇಳ್ತಾ ಇದೆ. ಈ ನಡೆ ನಮ್ಮ ಕರ್ನಾಟಕಕ್ಕೂ ಸಹ ಮಾದರಿ ಆಗಬೇಕು. ಅದೇ ರೀತಿ ಆಂಧ್ರ, ತೆಲಂಗಾಣ, ಕೇರಳ ರಾಜ್ಯಗಳು ಸಹ ಇದನ್ನು ಅನುಸರಿಸಬೇಕು. ಅಂದ ಹಾಗೆ ಈ ಎಲ್ಲ ಹೋರಾಟಗಳು ಮೊದಲಾಗಿದ್ದು ಏನು ಪ್ರಪ್ರಥಮ ಬಾರಿಗೆ ಸಮಗ್ರ ಶಿಕ್ಷಣ ಅಭಿಯಾನ SSA ಅಡಿಯಲ್ಲಿ 2152 ಕೋಟಿ ಹಣವನ್ನು ತಕ್ಷಣ ಬಿಡುಗಡೆ ಮಾಡಿ ಅಂತ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಕೇಂದ್ರಕ್ಕೆ ಪತ್ರ ಬರೆದ ನಂತರ, ಯಾಕಂದರೆ ರಾಜ್ಯಕ್ಕೆ ಬರಬೇಕಾದಂಥ ಈ ಪಾಲನ್ನ ರಾಜ್ಯದ ಮುಖ್ಯಮಂತ್ರಿ ಕೇಳಿದಾಗ ತಮಿಳುನಾಡು NEPಯನ್ನು ಜಾರಿಗೆ ತರದೇ ಹೋದರೆ ಈ ಹಣವನ್ನು ಬಿಡುಗಡೆ ಮಾಡೋಕ್ಕಾಗಲ್ಲ ಅಂತ ಕೇಂದ್ರ ಶಿಕ್ಷಣ ಸಚಿವರಾದಂತಹ ಧರ್ಮೇಂದ್ರ ಪ್ರಧಾನ್ ಹೇಳಿಕೆಯನ್ನು ಕೊಟ್ಟಿದ್ರು. ಈ ಬಗ್ಗೆ ಕಳವಳ ವ್ಯಕ್ತಪಡಿಸಿದಂತಹ ಸ್ಟಾಲಿನ್ ಕೇಂದ್ರದ ನಡೆಯನ್ನು ವಿರೋಧಿಸೋದರ ಜೊತೆಗೆ ಇದು ನಮ್ಮ ರಾಜ್ಯದ ವಿದ್ಯಾರ್ಥಿಗಳು, ರಾಜಕೀಯ ಪಕ್ಷಗಳು ಮತ್ತು ಸಾರ್ವಜನಿಕರಲ್ಲಿ ದೊಡ್ಡದಾದ ಆತಂಕ ಮತ್ತು ಅಶಾಂತಿಯನ್ನು ಸೃಷ್ಟಿಸ್ತಾ ಇದೆ ಅಂತ ಪ್ರಧಾನಿ ಮೋದಿ ಅವರಿಗೆ ಮತ್ತೆ ಪತ್ರವನ್ನು ಬರೆದರು. ಈ ವಿಚಾರದಲ್ಲಿ ಪ್ರಧಾನಿ ಮೋದಿ ಅವರ ನೇರ ಹಸ್ತಕ್ಷೇಪವನ್ನು ಒತ್ತಾಯವನ್ನು ಮಾಡಿದರು. ಅದಾದಮೇಲೆ ತಮಿಳುನಾಡಲ್ಲಿ ವಿದ್ಯಾರ್ಥಿ ಹೋರಾಟಗಳು ಆರಂಭವಾದವು. ಚೆನ್ನೈನ ಪ್ರೆಸಿಡೆನ್ಸಿ ಕಾಲೇಜಿನ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ ಪ್ರಸ್ತಾವಿತ ತ್ರಿಭಾಷಾ ನೀತಿಯನ್ನು ವಿರೋಧ ಮಾಡಿ ಪ್ರತಿಭಟನೆಯನ್ನು ನಡೆಸಿದರು. ನ್ಯಾಯಯುತವಾಗಿ ರಾಜ್ಯಕ್ಕೆ ಬರಬೇಕಾದ ಹಣವನ್ನು ಕೇಳಿದ್ರೆ ಬ್ಲ್ಯಾಕ್ ಮೇಲ್ ತಂತ್ರ ನಡೆಸಿದಂಥ ಕೇಂದ್ರದ ನಡೆ ವಿರುದ್ಧ ತೀವ್ರ ವಿರೋಧಗಳು ಸಹ ಎದುರಾಯಿತು. ಉದಯನಿಧಿ ಸ್ಟಾಲಿನ್ ಈ ಕೇಂದ್ರ ಸರ್ಕಾರದ ವಿಚಾರದಲ್ಲಿ ಖಾರವಾಗಿ ಮಾತನಾಡ್ತಾ ಬಂದಿದ್ದಾರೆ. ಈ ಹಿಂದೆಯಿಂದಲೂ ಸಹ ನೀವು ಅದನ್ನು ಗಮನಿಸ್ಬೋದು. ನಿಮ್ಮಪ್ಪನ ಮನೆಯ ಆ ದುಡ್ಡನ್ನು ಕೇಳ್ತಿದೀವ ನಾವು ಅಂತ ಮಾತನಾಡಿದ್ರು. ನಿಜಾನೇ, ಯಾಕಂದರೆ ಯಾರಪ್ಪನ ಮನೆಯ ದುಡ್ಡನ್ನು ಕೇಳ್ತಿಲ್ಲ, ನ್ಯಾಯವಾಗಿ ನಮಗೆ ಬರಬೇಕಿರೋ ದುಡ್ಡನ್ನು ಕೇಳ್ತಿದೀವಿ. ನಮ್ಮ ರಾಜ್ಯಕ್ಕೆ ಬರಬೇಕಾದ ದುಡ್ಡು ಅಂದರೆ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾದಂಥ ದುಡ್ಡು ಸಹ ಇನ್ನೂ ಬಂದಿಲ್ಲ. ಇದೊಂದು ಕಡೆ ಇರಲಿ. ಇನ್ನು NEPಯನ್ನು ಜಾರಿ ಮಾಡಲೇಬೇಕು ಅಂತ ಪಟ್ಟು ಹಿಡಿದು ಕೂತಿರುವಂತಹ BJP ಕುತಂತ್ರಕ್ಕೆ ತಮಿಳುನಾಡಿನ ಸರ್ಕಾರ ತಕ್ಕ ಉತ್ತರ ಕೊಟ್ಟಿದೆ ಅಂತ ಹೇಳ್ಬೋದು. NEPಯನ್ನು ಜಾರಿ ಮಾಡಿದರೆ ತಮಿಳುನಾಡಿಗೆ 2000 ಕೋಟಿ ಸಿಗುತ್ತೆ ಅಂತ ಹೇಳಿದ ಕೇಂದ್ರ ಸರ್ಕಾರಕ್ಕೆ ನೀವು 2000 ಕೋಟಿ ಅಲ್ಲ, 10,000 ಕೋಟಿ ಕೊಟ್ಟರು ನಾವು NEPಗೆ ಒಪ್ಪಲ್ಲ, NEPಯನ್ನು ನಾವು ಒಪ್ಕೊಳ್ಳೋದೇ ಇಲ್ಲ ಅಂತ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ BJP ಎದೆಗೆ ಒದ್ದಂತೆ ಮಾತನಾಡಿದರು. ಜೊತೆಗೆ ನಾನು NEPಗೆ ಅವಕಾಶವನ್ನು ನೀಡೋಲ್ಲ ಅನ್ನೋದ್ರ ಜೊತೆಗೆ ತಮಿಳುನಾಡನ್ನು 2000 ವರ್ಷಗಳ ಕಾಲ ಹಿಂದಕ್ಕೆ ತಳ್ಳುವಂತಹ ಪಾಪವನ್ನು ನಾನು ಮಾಡಲ್ಲ ಅಂತ ಸ್ಟಾಲಿನ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂದರೆ ಈ NEP ನೀತಿ ಹಿಂದಿಯನ್ನು ಹೇರುವ ಪ್ರಯತ್ನ ಮಾತ್ರ ಅಲ್ಲದೆ ವಿದ್ಯಾರ್ಥಿಗಳ ಭವಿಷ್ಯ ಮತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಯ ಮೇಲೆ ಗಂಭೀರವಾದ ಪರಿಣಾಮವನ್ನು ಬೀರುವಂತಹ ಹಲವಾರು ಅಂಶಗಳಿಂದ ಕೂಡಿದೆ. ಮತ್ತು ವೈದ್ಯಕೀಯ ಕೋರ್ಸ್ಗಳಿಗೆ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ ಏನಿದೆ ಅದು ನೀಟ್ ಮಾಡಿರುವಂತೆ ಕಲಾ ಮತ್ತು ವಿಜ್ಞಾನ ಕಾಲೇಜುಗಳಿಗೆ ಪ್ರವೇಶಕ್ಕಾಗಿ ಅಂದರೆ ಅಡ್ಮಿಷನ್ಗಾಗಿ ಸ್ಕ್ರೀನಿಂಗ್ ಪರೀಕ್ಷೆಯನ್ನು ಪ್ರೋತ್ಸಾಹಿಸೋದರ ಜೊತೆಗೆ NEP ನೀತಿ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನವನ್ನೇ ನಿಲ್ಲಿಸುವಂತೆ ಮಾಡುತ್ತೆ. ವಿದ್ಯಾರ್ಥಿಗಳು ಅಧ್ಯಯನವನ್ನು ನಿಲ್ಲಿಸೋಕೆ ಅನುಮತಿ ನೀಡೋದು ಅವರನ್ನು ನೀವು ಅಧ್ಯಯನವನ್ನೇ ಮಾಡಬೇಡಿ ಅಂತ ಹೇಳೋದಕ್ಕೆ ಸಮನಾಗಿರುತ್ತೆ ಅಂತ ಸ್ಟಾಲಿನ್ ಅವರು ಖಾರವಾಗಿ ಮಾತನಾಡಿದ್ದಾರೆ. ಜೊತೆಗೆ NEP ಕುತಂತ್ರದ ಬಗ್ಗೆ ತುಂಬ ನೀಟಾಗಿ ಇನ್ನಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದ ಈ ನೀತಿಯನ್ನ ವಿರೋಧಿಸಿರುವಂತಹ ಹಿರಿಯ ನಟ ರಾಜಕಾರಣಿ ಕಮಲ್ ಹಾಸನ್ ಅವರು ಭಾಷಾ ವಿಷಯಗಳನ್ನು ಲಘುವಾಗಿ ತೆಗೆದುಕೊಳ್ಬೇಡಿ ಅಂತ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಹಾಗೆ ತಮಿಳುನಾಡಿನ ಭಾಷಾ ಪ್ರೇಮದ ತೀವ್ರತೆಯ ಬಗ್ಗೆ ಒತ್ತಿ ಹೇಳಿದಂಥ ಅವರು, ತಮಿಳರು ಒಂದು ಭಾಷೆಗಾಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ, ಆ ವಿಷಯಗಳೊಂದಿಗೆ ಆಟ ಆಡಬೇಡಿ, ತಮಿಳರು ಹಾಗೂ ಅವರ ಮಕ್ಕಳಿಗೆ ಯಾವ ಭಾಷೆ ಬೇಕು ಅನ್ನುವಂತಹ ಅರಿವಿದೆ ಮತ್ತು ಯಾವ ಭಾಷೆ ತೆಗೆದುಕೊಳ್ಬೇಕು ಅನ್ನುವಂತಹ ಆಯ್ಕೆ ಮಾಡುವಂತಹ ಜ್ಞಾನ ಇದೆ ಅಂತ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ತ್ರಿಭಾಷಾ ನೀತಿಯನ್ನು ಒಳಗೊಂಡಂತಹ ಈ NEP ನೀತಿ ಜಾರಿಯಾಗೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಅಂತ ಪಕ್ಷ ಭೇದ ಇಲ್ಲದೆ ತಮಿಳುನಾಡಿನ ಎಲ್ಲ ನಾಯಕರು ವಿರೋಧ ಮಾಡ್ತಿದ್ದಾರೆ. ಆದರೆ BJP ಮಾತ್ರ ಇದೊಂದು ಮಹತ್ವಪೂರ್ಣವಾದಂತಹ ನೀತಿ, ಇದು ಜಾರಿ ಆದರೆ ವೃತ್ತಿಪರ ಶಿಕ್ಷಣದ ಮೂಲಕ ಏನು ಉದ್ಯೋಗಗಳು ಸೃಷ್ಟಿಯಾಗುತ್ತೆ ಅಂತ ಹೊಸ ಹೊಸ ಭ್ರಮೆಗಳನ್ನು ಜನಗಳಿಗೆ ತುಂಬ್ತಾ ಇದ್ದಾರೆ. ಆ ಮಾಜಿ IPS ಅನ್ನೋ ತಿಕ್ಕಲು ತಲೆ ಇದನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತಾ ಇದ್ದಾನೆ. ಕರ್ನಾಟಕದಲ್ಲಿ BJP ಆಡಳಿತದಲ್ಲಿ ಏನು ಈ ಹಿಂದೆ ಇದ್ದಂತಹ ಯಡಿಯೂರಪ್ಪನವರು ಸರ್ಕಾರ ಈ ಒಂದು NEP ಶಿಕ್ಷಣ ನೀತಿಯನ್ನು ಜಾರಿ ಮಾಡಿದರು. ಈ ಮೂಲಕ NEP ಜಾರಿಯಾದಂತಹ ಮೊದಲ ರಾಜ್ಯ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕ. BJPಗೆ ಬಕೆಟ್ ಹಿಡಿಯೋಕೆ ಹೋಗಿ ಮಕ್ಕಳ ಭವಿಷ್ಯದ ಮೇಲೆ, ನಮ್ಮ ರಾಜ್ಯದ ಮಕ್ಕಳ ಭವಿಷ್ಯದ ಮೇಲೆ ಕಲ್ಲನ್ನು ಎತ್ತಿ ಬಿಸಾಡಿದ್ರು ಇದೇ ಯಡಿಯೂರಪ್ಪನವರ ಸರ್ಕಾರ. ಅದಾದಮೇಲೆ ಬಸವರಾಜ ಬೊಮ್ಮಾಯಿ ಅವರು ಬಂದರು, ಅವರೂ ಸಹ ಇದನ್ನು ಮುಂದುವರಿಸ್ಕೊಂಡು ಹೋದರು. ಸಿದ್ದರಾಮಯ್ಯ ಅವರ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಈ ಶಿಕ್ಷಣ ನೀತಿಯನ್ನು ಕೈ ಬಿಡುವಂತಹ ಭರವಸೆಯನ್ನು ನೀಡಿದರು. 2020ನೇ ಸಾಲಿನಲ್ಲಿ NEP ಶಿಕ್ಷಣದಡಿ ಅಧ್ಯಯನ ನಡೆಸ್ತಿರುವಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದೇ ಇರುವಂತೆ 2024, 2025ನೇ ಸಾಲಿನಲ್ಲಿ ಈ ಒಂದು NEPಯನ್ನು ಕೈ ಬಿಡುವ ಬಗ್ಗೆ 2023ರಲ್ಲೇ CM ಸಿದ್ದರಾಮಯ್ಯನವರು ತಿಳಿಸಿದರು. ಈ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೈಬಿಟ್ಟು ರಾಜ್ಯ ಶಿಕ್ಷಣ ನೀತಿಯನ್ನೇ ಮುಂದುವರಿಸ್ತೇವೆ ಅನ್ನೋದನ್ನು ಸಿದ್ದರಾಮಯ್ಯ ಅವರು ಮತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಏನಿದೆ ಆ ಒಂದು ಪಕ್ಷ ತಮ್ಮ ಪ್ರಣಾಳಿಕೆಯಲ್ಲಿ ತಿಳಿಸಿತು. BJP ಹಲವಾರು ನಾಯಕರು ಸಿದ್ದರಾಮಯ್ಯ ಅವರ ಈ ಒಂದು ಹೇಳಿಕೆಯನ್ನು ವಿರೋಧಿಸಿ ಅವರ ಪಿತಾಜಿ ತಂದಂತಹ ಕಾನೂನುಗಳಿಗೆ ಭಂಗ ಆಗತ್ತೆ ಅಂತ ತುಂಬ ಗೋಳಾಡಿದ್ರು, ಹೋರಾಟಗಳನ್ನು ಮಾಡಿದ್ರು, ಅವ್ರ ಬಗ್ಗೆ ಅವ್ರ ವಿರೋಧವಾಗಿ ಮಾತನಾಡಿದ್ರು. ಅಂದಾಗೆ NEPಯನ್ನು ರಾಜ್ಯ ಸರ್ಕಾರಗಳು ವಿರೋಧಿಸೋಕೆ ಇರುವಂಥ ಕಾರಣ ಏನು ಅನ್ನೋದ್ರ ಬಗ್ಗೆ ಕರ್ನಾಟಕದ ಹಲವು ಶಿಕ್ಷಣ ತಜ್ಞರು ತುಂಬ ವಿವರವಾಗಿ ಲೇಖನಗಳನ್ನು ಬರೆದಿದ್ದಾರೆ. ಈ ಬಗ್ಗೆ ಮಹತ್ವವಾದ ಪ್ರಶ್ನೆಗಳನ್ನು ಎತ್ತಿರುವಂತಹ ಶಿಕ್ಷಣ ತಜ್ಞ ಚಿಂತಕ ಶ್ರೀಪಾದ್ ಭಟ್ ಅವರು ಈ ಶಿಕ್ಷಣ ನೀತಿ ಬಗ್ಗೆ ವಿವರವಾಗಿ ವಿವರಿಸಿ ಹೇಳಿದ್ದಾರೆ. ಇದರ ಜೊತೆಗೆ NEP ಶಿಫಾರಸುಗಳನ್ನು ಆಧರಿಸಿ 5 ಜನವರಿ 2025ರಂದು UGC ನಿಯಮಗಳನ್ನು ತಿದ್ದುಪಡಿ ಮಾಡಿ ಅಧಿಸೂಚನೆ ಹೊರಡಿಸಿರೋದ್ರ ಬಗ್ಗೆ ಕೂಡ ಅವರು ಮಾತನಾಡಿದ್ದಾರೆ. ದಯವಿಟ್ಟು ನೀವು ಆ ಒಂದು ಲೇಖನವನ್ನು ಓದಿ. ಕೇಂದ್ರ ಸರ್ಕಾರ UGCಯ ಕರಡು ಪ್ರತಿಯನ್ನು ಸಾರ್ವಜನಿಕವಾಗಿ ಪ್ರಕಟಿಸಿದೆ.
5 ಫೆಬ್ರವರಿ 2025ರ ಒಳಗೆ ರಾಜ್ಯಗಳು ಪ್ರತಿಕ್ರಿಯೆ ಸಲ್ಲಿಸೋದಕ್ಕೆ ಸೂಚನೆಯನ್ನು ನೀಡಿತ್ತು. ಈ ತಿದ್ದುಪಡಿಗಳು ಒಕ್ಕೂಟ ವ್ಯವಸ್ಥೆಗೆ ಮಾರಕ ಆಗಿದ್ದಾವೆ. ರಾಜ್ಯಗಳ ಅಧಿಕಾರದ ಅಡಿಯಲ್ಲಿ ಬರುವಂತಹ ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನು ಬುಡಮೇಲುಗೊಳಿಸುತ್ತವೆ. ಸಂವಿಧಾನದ ಅನುಬಂಧ 7ರ ಅಡಿಯಲ್ಲಿ ಸಮವರ್ತಿ ಪಟ್ಟಿಯಲ್ಲಿ ಬರುವ ನಮೂದು 25ರ ಅನುಸಾರ ತಾಂತ್ರಿಕ ವೈದ್ಯಕೀಯ ಶಿಕ್ಷಣ ಮತ್ತು ವಿಶ್ವವಿದ್ಯಾಲಯಗಳನ್ನು ಒಳಗೊಂಡ ಶಿಕ್ಷಣ, ನಮೂದು 26ರ ಅನುಸಾರ ಕಾನೂನು, ವೈದ್ಯಕೀಯ ಮತ್ತು ಇತರ ವೃತ್ತಿಗಳಲ್ಲಿ ರಾಜ್ಯಗಳಿಗೆ ಸಮಾನ ಹಕ್ಕು ಅಧಿಕಾರವಿದೆ. ಆದರೆ UGC ರಾಜ್ಯಗಳೊಂದಿಗೆ ಶಿಕ್ಷಣದ ಭಾಗಿದಾರರೊಂದಿಗೆ ಸಮಾಲೋಚನೆ ನಡೆಸದೆ ಏಕಪಕ್ಷೀಯವಾಗಿ ತಿದ್ದುಪಡಿಗಳನ್ನು ಪ್ರಕಟಿಸಿರುವಂಥದ್ದು ಸಮವರ್ತಿ ಪಟ್ಟಿಯನ್ನು ಅಸಿಂಧುಗೊಳಿಸುತ್ತದೆ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ ಅಂತ ತುಂಬ ಖಾರವಾಗಿ ಮಾತನಾಡಿದ್ದಾರೆ. ಹಾಗೆ ಈ ನೀತಿಯ ಮುಖ್ಯ ಉದ್ದೇಶ ಅಧಿಕಾರದ ಕೇಂದ್ರೀಕರಣ, ವ್ಯಾಪಾರೀಕರಣ, ಕಾರ್ಪೊರೇಟರೀಕರಣ, ಧರ್ಮಾಂಧೀಕರಣ ಮತ್ತು ಬ್ರಾಹ್ಮಣೀಕರಣ ಅಂತ ಕಟುವಾಗಿ ಟೀಕಿಸಿದ್ದಾರೆ. ಮಿಸ್ ಮಾಡದೆ ಈ ಲೇಖನವನ್ನು ಒಂದ್ಸರಿ ಓದ್ಕೊಂಡು ಬನ್ನಿ ಸ್ನೇಹಿತರೆ. ಇಷ್ಟೆಲ್ಲ ನಿಯಮ, ನೀತಿ, ತಿದ್ದುಪಡಿ ಇವೆಲ್ಲವೂ ಸಹ ಕೇಂದ್ರ BJP ಇಡೀ ಶಿಕ್ಷಣ ಕ್ಷೇತ್ರವನ್ನು ತನ್ನ ಕಪಿಮುಷ್ಟಿಗೆ ತೆಗೆದುಕೊಳ್ಳೋಕೆ ಮಾಡ್ತಿರುವಂಥ ಕುತಂತ್ರದ ಒಂದು ಭಾಗ ಅಷ್ಟೇ. ಅಕಸ್ಮಾತ್ BJP ಏನಾದರೂ ಈ ಪ್ರಕ್ರಿಯೆಯಲ್ಲಿ ಗೆದ್ದು ಬಿಟ್ಟರೆ ಅಲ್ಲಿಗೆ ರಾಜ್ಯಗಳಲ್ಲಿ ಸ್ಥಳೀಯ ಆಯ್ಕೆ ಪ್ರಕ್ರಿಯೆಯನ್ನೇ ಕೊನೆಯಾಗುತ್ತೆ. ಸ್ಥಳೀಯರಿಗೆ ಅವಕಾಶಗಳೇ ಸಿಗದೆ ಹೊರಗಿನ ಅಭ್ಯರ್ಥಿಗಳ ಆಯ್ಕೆಗೆ ಒಂದು ರೀತಿ ಮುಕ್ತ ಅವಕಾಶ ಇರುತ್ತೆ, ಒಂದು ರೀತಿ ಓಪನ್ ಮಾರ್ಕೆಟ್ ಆಗಿ ಇವರು ಓಪನ್ ಮಾಡಿ ಇಡ್ತಾರೆ. ತ್ರಿಭಾಷಾ ನೀತಿ ಕೇವಲ ದಕ್ಷಿಣ ಭಾರತದ ಮೇಲೆ ಹೆಚ್ಚು ಏರಿಕೆ ಆಗ್ತಿದ್ದು, ಹಿಂದಿ ಮಾತನಾಡೋರಿಗೆ ಎಲ್ಲ ಕಡೆ ಮುಕ್ತವಾಗಿ ಅವಕಾಶಗಳನ್ನು ನೀಡಲಾಗುತ್ತದೆ. ಮತ್ತು ಇದು ದಕ್ಷಿಣ ಭಾರತದ ವಿದ್ಯಾರ್ಥಿಗಳನ್ನು ಉದ್ಯೋಗದಿಂದ ವಂಚಿಸುವಂತಹ ಯೋಜನೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದರ ಬಗ್ಗೆ ದಕ್ಷಿಣದ ಎಲ್ಲ ರಾಜ್ಯಗಳು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗೆ ನೋಡಿದ್ರೆ ಉತ್ತರ ಭಾರತೀಯರಿಗೆ ಇದೊಂದು ಕೇವಲ ದ್ವಿಭಾಷಾ ನೀತಿ ಮಾತ್ರ ಇರುವಂಥದ್ದು. ಅವರು ಯಾವುದೇ ಕಾರಣಕ್ಕೂ ದಕ್ಷಿಣ ಭಾರತದ ಯಾವುದೇ ಭಾಷೆಗಳನ್ನು ಕಲಿಯುವಂಥ ಅಗತ್ಯ ಇಲ್ಲ. ಆದರೆ ದಕ್ಷಿಣ ಭಾರತೀಯರು ಹಿಂದಿಯನ್ನು ಕಲೀಲೇಬೇಕು. ಇಲ್ಲಿ ನಿಮಗೆ ಒಂದು ಸ್ಪಷ್ಟತೆಯನ್ನು ಕೊಡಬೇಕು ಅಂತ ಅನ್ಸುತ್ತೆ. ಏನಂದರೆ, ನಮ್ಮ ದಕ್ಷಿಣ ಭಾರತೀಯರು ಉದ್ಯೋಗ ಹುಡುಕೊಂಡು ಉತ್ತರ ಭಾರತಕ್ಕೆ ಹೋಗೋದು ಮತ್ತು ಅಲ್ಲಿನ ಸ್ಥಳೀಯ ಸಂಸ್ಥೆಗಳಲ್ಲಿ ಉದ್ಯೋಗವನ್ನು ಮಾಡುವಂಥದ್ದು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ. ಬದಲಾಗಿ ಉದ್ಯೋಗಕ್ಕಾಗಿ ಹೆಚ್ಚಿನ ಉತ್ತರ ಭಾರತೀಯರೇನಿದ್ದಾರೆ ಅವರು ದಕ್ಷಿಣ ಭಾರತವನ್ನು ಅವಲಂಬಿಸಿರುವಂಥದ್ದು. ಗೋಲ್ಗಪ್ಪದಿಂದ ಹಿಡಿದು ನಮ್ಮದೇ ಸ್ಥಳೀಯ ಬ್ಯಾಂಕ್ಗಳಲ್ಲಿ, ಆಡಳಿತ ಕ್ಷೇತ್ರಗಳಲ್ಲಿ ಉತ್ತರದ ಅಧಿಕಾರಿಗಳೇ ಅತಿ ಹೆಚ್ಚಾಗಿ ತುಂಬಿರ್ತಾರೆ. ಇದನ್ನು ನೀವು ಗಮನಿಸಿರ್ಬೋದು. ಇದು ಸ್ಥಳೀಯರ ಅವಕಾಶವನ್ನು ಕಸಿಯುವಂಥ ಹುನ್ನಾರ ಅಷ್ಟೇ. ಇದಕ್ಕೆ ಮುಖ್ಯ ಕಾರಣ ತ್ರಿಭಾಷಾ ನೀತಿ ಎನ್ನುವಂಥದ್ದು. ಇಷ್ಟೆಲ್ಲ ಇರುವಾಗ ನಮ್ಗೆ ಯಾಕೆ ಬೇಕು ಹಿಂದಿ? ಹಿಂದಿ ಗೊತ್ತಿಲ್ಲ, ಹಿಂದಿ ತಿಳಿದು, ಹಿಂದಿ ತೆರಿಯಾದ ಪೋಡ ಅಂತ ಧೈರ್ಯವಾಗಿ ನಾವು ಹೇಳ್ಬೋದು. ಈಗ ದೇಶದ ಉನ್ನತ ಹುದ್ದೆಗಳಲ್ಲಿ ಉತ್ತರ ಭಾರತೀಯರು ಮೇಲುಗೈ ಸಾಧಿಸೋಕೆ ಈ ಒಂದು ತ್ರಿಭಾಷಾ ನೀತಿ ಮೇಜರ್ ಕಾರಣ. ಮತ್ತು ಉನ್ನತ ಉದ್ಯೋಗಗಳಿಗೆ ನಡೆಯುವಂಥ ಪರೀಕ್ಷೆಗಳು ಸ್ಥಳೀಯ ಭಾಷೆಗಳಲ್ಲದೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ನಡೆಯೋದ್ರಿಂದ ದಕ್ಷಿಣ ಭಾರತೀಯರು ಸದಾ ಹಿಂದುಳಿಬೇಕಾಗತ್ತೆ. ಇಂಥ ಕಾನೂನುಗಳ ಮೂಲಕ ಕೇಂದ್ರ ಸರ್ಕಾರ ದಕ್ಷಿಣ ರಾಜ್ಯಗಳನ್ನು ವಂಚಿಸ್ತಲೇ ಬರ್ತಾ ಇದೆ. ಇದೇ ಕಾರಣಕ್ಕೆ ತಮಿಳುನಾಡು ತೀವ್ರವಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ವಿರೋಧ ಮಾಡ್ತಿರುವಂಥದ್ದು. ಈ ಪ್ರಜ್ಞೆ ದಕ್ಷಿಣ ಭಾರತದಲ್ಲಿರುವಂಥ ಎಲ್ಲ ರಾಜ್ಯಗಳಿಗೂ ಬರಲೇಬೇಕು. ಆ ಮೂಲಕ ಕೇಂದ್ರದ ಸರ್ವಾಧಿಕಾರಿ ನಡೆಯನ್ನು ಹಿಮ್ಮೆಟ್ಟಿಸಿ ಪ್ರಜಾಪ್ರಭುತ್ವದ ಭಾರತವನ್ನು ಗೆಲ್ಲಿಸಲೇಬೇಕಿದೆ. ಇದು ನಮಗೆ ಈಗಿರುವಂತಹ ತುರ್ತು ಪರಿಸ್ಥಿತಿ ಅಂತಲೇ ಹೇಳ್ಬೋದು. ನಮಗೆ ಎರಡೇ ಭಾಷೆ ಸಾಕು, ಒಂದು ಕನ್ನಡ ಮತ್ತೊಂದು ಇಂಗ್ಲೀಷ್. ನಿಮ್ಮ ಪುಟ್ಟ ಭಾಷೆ ನಿಮ್ಮ ಪುಟ್ಟದಲ್ಲಿ ನೀವೇ ಇಟ್ಕೊಳ್ಳಿ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ peepal tv. ಹಾಗೆ ಈ ಒಂದು ಎಪಿಸೋಡ್ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.